ಸೂತ್ರಧಾರಿ ಸಿನಿಮಾ ಈಗ ತಾನೇ ವೀಕ್ಷಣೆ ಮಾಡಿದೆ. ಅಂಡ್ ಟೈಟಲ್ ಹೇಳ್ದಂಗೆನೆ ಕಥೆನೂ ಹಂಗೆ ಇದೆ. ಲೈಕ್ ಥ್ರೂ ಔಟ್ ಸಿನಿಮಾ ಒಂದು ಸಸ್ಪೆನ್ಸ್, ಏನಾಗ್ಬೋದು ಏನಾಗ್ಬೋದು ಅನ್ನೋದು ಒಂದು ತೋರಿಸ್ತಿದ್ದಾರೆ ಸಿನಿಮಾಲಿ. ಅಂಡ್ I think ಒಂದು ಸೆಕೆಂಡ್ ಹಾಫ್, ಒಂದು ಸಿನಿಮಾನಲ್ಲಿ ಒಂದು ಕ್ಲೈಮ್ಯಾಕ್ಸ್, ಒಂದು ಸೆಕೆಂಡ್ ಹಾಫ್ ಅಂತ ನಾವು ಏನು ಕರಿತೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಫಸ್ಟ್ ಹಾಫ್ ಅಲ್ಲಿ ಎಂಟರ್ಟೈನ್ಮೆಂಟ್, ಒಂದು ಕತೆ ಅಂತ ಸ್ಟಾರ್ಟ್ ಆಗುತ್ತೆ, ಒಂದು ಓಪನಿಂಗ್ ಅಂತ ಇರುತ್ತೆ. ಬಟ್ ಇಂಟರ್ವೆಲ್ ಬ್ಲಾಕ್ ಏನಾಗ್ಬೋದು, ಇದು ಕತೆ ಎಲ್ಲಿಗೆ ತೊಗೊಂಡು ಹೋಗುತ್ತೆ ಅಂತ ಒಂದು ಇಂಟರ್ವೆಲ್ ಬ್ಲಾಕ್ ಎಷ್ಟು ಮುಖ್ಯನೋ ಅದು ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಕಿರಣ್ ಅವರು. ಅಂಡ್ ಸೆಕೆಂಡ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ನನಗೆ ತುಂಬಾ ಇಷ್ಟ ಆಗಿದ್ದು ಒಂದು ಟ್ವಿಸ್ಟ್. ಒಂದು ಸಿನಿಮಾ ಈ ಕುತ್ಕೊಂಡು ಹಿಂಗ್ ನೋಡುವಾಗ ಸಡನ್ ಆಗಿ ಹಿಂಗೆ ಎದ್ದು ನೋಡ್ತೀವಿ, ಲೈಕ್ ಏನಪ್ಪ ಹಿಂಗ ಆಗ್ತಿದ್ಯಾ ಅಂತ. ಸೊ I think ಅದು ಸೆಕೆಂಡ್ ಹಾಫ್ ಅಲ್ಲಿ ಸೂತ್ರಧಾರಿ ಸಿನಿಮಾ ಅಲ್ಲಿ ಇದೆ. ಅಂಡ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್, ಅಪೂರ್ವ ಆಗಿರ್ಬೋದು, ಆಮೇಲೆ ಮೊದಲನೇ ಬಾರಿಗೆ ಚಂದನ್ ಶೆಟ್ಟಿ ನಾಯಕ ನಟನಾಗಿ ಈ ಸಿನಿಮಾ ನಟಿಸಿದ್ದಾರೆ. So wishing all the very best. ಅವ್ರು ಒಂದು ಪೋಸ್ಟ್ ಹಾಕಿದ್ರು, ಎಷ್ಟೋ ವರ್ಷಗಳ ನಂತರ ಅವರು ಗಾಂಧಿನಗರದಲ್ಲಿ ಅವ್ರದ್ದು ಒಂದು ಕಟೌಟ್ ಬಂದೈತೆ ಅಂತ. ಸೊ ಖುಷಿ ಆಗ್ತದೆ, ಅವ್ರು ನಾಯಕ ನಟನಾಗಿ ಈ ಸಿನಿಮಾಲಿ ಅಭಿನಯಿಸಿದ್ದಾರೆ. ಅಂಡ್ ಫಸ್ಟ್ ಸಿನಿಮಾ ಅಂತ ಹೇಳಕ್ಕೆ ಆಗಲ್ಲ, ಯಾಕಂದ್ರೆ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅಂಡ್ ಅವ್ರು ಪೊಲೀಸ್ ಪಾತ್ರದಲ್ಲಿ ಮಾಡೋದಂತೂ ಮೊದಲನೇ ಸಿನಿಮಾಗೆ I think it's very tough job, but he's carried it very well. So wishing all the very best, ಎಲ್ಲ ಒಳ್ಳೇದಾಗ್ಲಿ. ಅಂಡ್ ಅಪೂರ್ವ ಅವರು, ಒಂದು ಸಿನಿಮಾ ಅವ್ರ ಜೊತೆಗೆ ಆಕ್ಟ್ ಮಾಡಿದೀನಿ. ಬಟ್ ಈ ಸಿನಿಮಾ ಅಲ್ಲಿ ಒಂದು ಗ್ಲಾಮರ್ ಆಗಿರ್ಬೋದು, ಇಲ್ಲ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಮೂರು ಶೇಡ್ ಇರೋಂಥ ಒಂದು ಪಾತ್ರದಲ್ಲಿದ್ದಾರೆ. ಅಂಡ್ ನವರಸನ್ ಸರ್ ಪ್ರೊಡ್ಯೂಸರು, ಅನ್ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಬರೀ ಇದಕ್ಕೆ ಹಣ ಹಾಕಿದಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಇದರಲ್ಲಿ ನಟನೆ ಮಾಡಿದ್ದಾರೆ. ಸೊ ಅವ್ರಿಗೂ ಅಷ್ಟೇ ಒಂದು ಇನ್ವೆಸ್ಟಿಗೇಷನ್ ಪಾರ್ಟ್ ಬರುತ್ತೆ ಚಂದನ್ ಅವ್ರದ್ದು ಮತ್ತೆ ಅವ್ರದ್ದು ನವರಸನ್ ಅವ್ರದ್ದು. ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ ಅದು. ಅಂಡ್ ವೆರಿ ನೈಸ್ ಒಂದು ಮೇಕಿಂಗ್ ಆಗಿರ್ಬೋದು ಅದಕ್ಕೆ, ಅಂಡ್ ಒಂದು ಆಕ್ಟಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ. ಅಂಡ್ ಸಿನಿಮಾದ making PKS Das sir, I think he's done a fantastic job. ಪ್ರತಿಯೊಂದು ಫ್ರೇಮ್ ತುಂಬಾ ಸುಂದರವಾಗಿ ತೋರಿಸಿದ್ದಾರೆ. So wishing on the entire team all the very best. ಪ್ರತಿಯೊಬ್ಬರು ಸಿನಿಮಾನಲ್ಲಿ ಯಾರು ಮಾಡಿದಾರೋ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು. I think opening ಎರಡು ಸಾಂಗ್ ಅಂತ ತುಂಬಾ ಕ್ಯಾಚ್ ಇದೆ. I think ಒಂದು ಸಿನಿಮಾಗೆ ಒಂದು ಇನ್ವಿಟೇಷನ್ ಸಾಂಗ್ ಅಂತ ನೀವು ಹೇಳ್ತೀವಿ. ಈ ಸಿನಿಮಾನಲ್ಲಿ I think ಒಂದು ಒಳ್ಳೆ ಇನ್ವಿಟೇಷನ್ ಅಂದ್ರೆ songs. So wishing the entire team all the very best. Songs ತುಂಬಾ ಚೆನ್ನಾಗಿ ಬಂದೈತೆ. ಹಾಗೂ ನನ್ನ ಗೆಳೆಯರಾದ ಸಂಜಯ್ ಗೌಡ್ರು ಅವರು ಆಕ್ಟ್ ಮಾಡಿದ್ದಾರೆ cinema. So wishing him also all the best. And ಪ್ರತಿಯೊಬ್ಬರು ಕಲಾವಿದರಿಗೂ ಎಲ್ಲ ಒಳ್ಳೇದಾಗ್ಲಿ. ಸೂತ್ರಧಾರಿ ಸಿನಿಮಾನ ದಯವಿಟ್ಟು ಥಿಯೇಟರ್ ಬಂದು ನೋಡಿ. ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ ಎಲ್ಲ ಕಡೆ, ಒಂದು ಒಳ್ಳೆ ಟಾಕ್ ಇದೆ ಸಿನಿಮಾ ಬಗ್ಗೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಸದಾ ಈ ಚಿತ್ರತಂಡದ ಇರಲಿ ಅಂತ ಹೇಳ್ತೀನಿ.
Yeah, first of all songs ಬಗ್ಗೆ ನಾನು ಮಾತಾಡ್ಲೇಬೇಕು. ಸಾಂಗ್ಸ್, ಎರಡು ಸಾಂಗ್ ನನಗಂತೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಅಂಡ್ ರೈಟ್ now ತುಂಬಾ ಟ್ರೆಂಡಿಂಗ್ ಆಗಿದೆ ಕೂಡ. ಚಂದನ್ ಶೆಟ್ಟಿ ಅವ್ರಿಗೆ I think is already one, ಅವರು ಇಷ್ಟೊಂದು ಸಾಂಗ್ಸ್ ಇಷ್ಟು ದಿವಸ ಹಿಟ್ ಕೊಟ್ಟು ಬಂದಿದ್ದಾರೆ. ಸೊ ಈ ಸೂತ್ರಧಾರಿ ಸಿನಿಮಾದಲ್ಲಿ ಆಕ್ಟಿಂಗ್ ನ ಕೂಡ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರು ಇವಾಗಿನ ಹೇಳ್ತಾ ಇದ್ರು, ನನ್ನ first movie, I tried my best ಅಂತ. But on screen it doesn't feel like ಇದೊಂದು ಮೊದಲನೇ ಸತಿ ಅವ್ರು ಆಕ್ಟ್ ಮಾಡಿರೋದು ಅಂತ. ಅಂಡ್ ಆನ್ the whole ಒಂದು ಸಿನಿಮಾ ನೋಡಿದ್ರೆ ಸಸ್ಪೆನ್ಸ್ ಈ ಸೂಸೈಡ್ ಅನ್ನೋ ಒಂದು ಅಂಶನ ಯಾವ್ಯಾವ ರೀತಿ ಅನ್ನೋದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಡಿಯನ್ಸ್ಗೆ ಓ ಈ ತರನೂ ಇದ್ಯಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಬಂದೇ ಬರುತ್ತೆ. ಅಂಡ್ ಆಲ್ಸೋ ನವರಸನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, we didn't expect actually. ನಾವು ಸ್ಟಾರ್ಟಿಂಗ್ ಮಾತಾಡ್ಬೇಕಾದ್ರೆ, "Oh, I thought he's a producer" ಅನ್ಕೊಂಡ್ಕೊಂಡು ಅಷ್ಟೇ ಬಂದ್ವಿ. ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಎಲ್ಲರಿಗೂ ಬಿಸ್ಕೆಟ್ ತಿನ್ಸಿದ್ದಾರೆ. ಅಂಡ್ ನಂಗೆ ವೆರಿ ಪರ್ಸನಲ್ ಆಗಿ ಕೂಡ ನಮ್ಮ ಸಿನಿಮಾ, ನಮ್ಮ ಟಕಿಲಾ ಸಿನಿಮಾ ಮೇ 16 ಬರ್ತಿದೆ. ಅದಕ್ಕೂ ಅವ್ರ ಇಡೀ ಟೀಮ್ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದೇ ತರ ಎಲ್ಲರೂ ಕನ್ನಡ ಚಿತ್ರರಂಗದಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ ಬಂದ್ರೆ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ. And congratulations the whole team. Already success ನ ನಾವು ಎಲ್ಲರ ಮುಖದಲ್ಲೂ ನೋಡ್ತಾ ಇದೀವಿ, and everybody are happy, and ತುಂಬಾ ಒಳ್ಳೆ ರಿವ್ಯೂ ಬಂದಿದೆ ಸಿನಿಮಾಗೆ ಕೂಡ. And all the very best. Thank you.
Okay, ನಮಸ್ಕಾರ. ಇವತ್ತು ಸೂತ್ರಧಾರಿ ಸಿನಿಮಾ ನೋಡಿದೆ. ಒಂದು ಇವತ್ತು ಇದು VIP show, VIP screening. ಒಂದು ಇಂಟ್ರೆಸ್ಟಿಂಗ್ ಅಂಡ್ ತುಂಬಾ ಎಂಟರ್ಟೈನ್ಮೆಂಟ್ ಮಾಡೋ ಒಂದು ಕ್ರೈಮ್ ಥ್ರಿಲ್ಲರ್. ಅದರಲ್ಲಿ ನಮ್ಮ ನವರಸನವರು ಪ್ರೊಡ್ಯೂಸ್ ಮಾಡಿ ಒಂದು ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಜೊತೆ ನನ್ನ ಗೆಳೆಯ ಬಿಗ್ ಬಾಸ್ ಮೇಟ್ ಚಂದನ್ ಶೆಟ್ಟಿ ನಾನು ಹೀರೋವಾಗಿ ಮಾಡಿದ್ದಾರೆ. ಜೊತೆ ಅಪೂರ್ವ ಅವರು ಮಾಡಿದ್ದಾರೆ. ತುಂಬಾ ಒಂದು ಎಂಟರ್ಟೈನಿಂಗ್ ಸಾಂಗ್, ಒಂದ್ ಎರಡು ಸಾಂಗ್ ತುಂಬಾ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಕ್ರೈಮ್ ಥ್ರಿಲ್ಲರ್. ಅದರಲ್ಲಿ ಒಂದು ತುಂಬಾ ಆಕ್ಯುಪೈಡ್ ಆಗಿರುತ್ತೆ, ಇಡೀ ಸಿನಿಮಾ ಆಕ್ಯುಪೈಡ್ ಆಗಿರುತ್ತೆ. ಕೊನೆ ಒಂದು 15 ಮಿನಿಟ್ಸ್ ಅಲ್ಲಿ ಮಾತ್ರ ಸಸ್ಪೆನ್ಸ್ ಏನು ಅನ್ನೋದು ರಿವೀಲ್ ಆಗುತ್ತೆ. Overall, it is a very good film. It will entertain you. Don't miss Sutradhari. Thank you.
Hi, ಎಲ್ರಿಗೂ ನಮಸ್ಕಾರ. ನಾನ್ ರಮೋಲಾ. ಸೊ ಇವಾಗ ತಾನೇ ನಾವು ಸೂತ್ರಧಾರಿ ಮೂವಿ ಸೆಲೆಬ್ರಿಟಿ ಶೋನ ಮುಗಿಸ್ಕೊಂಡು ಬಂದ್ವಿ. ಮೂವಿ ತುಂಬಾ ಕ್ಯೂರಿಯಸ್ ಆಗಿದೆ. ಎಂಡಿಂಗ್ ಇಂದ ಲಾಸ್ಟ್ ವರ್ಗೂ ಎಲ್ಲೂ ಬೋರ್ ಆಗಲ್ಲ. ಏನಾಗುತ್ತೆ ಮುಂದೆ, ಏನಾಗುತ್ತೆ ಅಂತ ನೋಡ್ಬೇಕಂತ ಅನಿಸುತ್ತೆ. And specially my good friend Chandan ಅವರು, ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ನಾನು ನೋಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಸ್ಪೆಷಾಲಿಟಿ ಅಂತಂದ್ರೆ ಪ್ರೊಡ್ಯೂಸರ್ ನವರಸನ್ ಸರ್ ಅವರು ಕೂಡ ಈ ಚಂದನ್ ಜೊತೆ ಆಕ್ಟ್ ಮಾಡಿದ್ದಾರೆ. ಸೊ ಇವರಿಬ್ರು ಪ್ರೊಡ್ಯೂಸರ್ ಅಂಡ್ ಹೀರೋ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. I think ಎಲ್ಲರೂ ಒಂದ್ಸಲ ಬಂದು ನೋಡ್ಬೇಕಂತ ಅನ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ. ಬಂದು ಫ್ಯಾಮಿಲಿ ಜೊತೆ ಕುತ್ಕೊಂಡು ಲಾಸ್ಟ್ ವರೆಗೂ ಎಂಜಾಯ್ ಮಾಡ್ಬೋದು, ನೋಡ್ಬೋದು. ಕ್ಯೂರಿಯಸ್ ಆಗಿದೆ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. And good luck to the whole team. Thank you.
ನಮಸ್ಕಾರ, ನಾನು ಪ್ರಿಯಾಂಕಾ ರೀಟಾ ಅಂತ. ಜಸ್ಟ್ ಈಗ ಕಬಡ್ಡಿ ಟೀಮಿಂದ ನಾವು ನಿಖಿತಾ ಮತ್ತೆ ನಾನು ಸಹ ಒಂದೇ ಟೀಮಲ್ಲಿ ಇದ್ದಿದ್ದು. ಸೊ ನಾನು ಆಕ್ಚುಲಿ ಮೈಸೂರಿಂದ ಬಂದಿದ್ದೀನಿ ಇದನ್ನು ಶೋ ನೋಡಕ್ಕೆ ಅಂತ.
ಆಕ್ಚುಲಿ ಒಂದ್ಸತಿ ಹೇಳಿದ್ರು ಸರ್, ಇಲ್ಲ ಮೈಸೂರಲ್ಲೇ ರಿಲೀಸ್ ಆಗುತ್ತೆ, ಸೊ ಅಲ್ಲಿಗೆ ಬಂದ್ಬಿಡಿ, ನಿಮ್ಗೆ ಯಾಕೆ ತೊಂದರೆ, ಬ್ಯಾಂಗ್ಳೂರ್ ಬರ್ಬೋ ಬೇಡ ಅಂತ. ಆದ್ರೂ ಗೊತ್ತಿಲ್ಲ, ಮೈಸೂರಲ್ಲಿ ಹಾಕ್ಲಿಲ್ಲ. ಸೊ ನಾನು ತುಂಬಾ ಇಂಟ್ರೆಸ್ಟ್ ಇತ್ತು, ಈ ಸೂತ್ರಧಾರ ಹೇಗಿರ್ಬೇಕು, ಹೇಗಿದೆ ಹೇಗಿದೆ ಅಂತ. ಸೊ ನವರಸನ್ ಸಹ ತುಂಬಾ ಜನಕ್ಕೆ ಬಿಸ್ಕೆಟ್ ತಿನ್ಸಿದ್ದಾರೆ. ಆಕ್ಚುಲಿ ಲಾಸ್ಟ್ ಗಂಟ ಗೊತ್ತಾಗ್ತಾ ಇಲ್ಲ ಯಾರು ಸೂತ್ರಧಾರ ಅಂತ. ಬಟ್ ಲಾಸ್ಟ್ಗೆ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾನು ನವರಸನ್ ಸರ್ ಆಕ್ಟಿಂಗ್ ಮಾಡಿರೋದು ನೋಡಿದ್ರೆ ಇವತ್ತೇ. ಹಾಗೂ ಚಂದನ್ ಸರ್ ಅವರು ಸಹ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಅವರು ಫಸ್ಟ್ ಮೂವಿ ಅಂತ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ ಅಷ್ಟೇನೆ, ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ನಾನು ಮತ್ತೆ ನನ್ನ ತಮ್ಮ ಇಬ್ರು ಸಹ ಬ್ಯಾಂಗ್ಳೂರ್, ಸಾರಿ, ಮೈಸೂರಿಂದ ಇಲ್ಲಿ ಬ್ಯಾಂಗ್ಳೂರ್ ಬಂದು ಈ ಮೂವಿ ನೋಡುವಂತ ಅದೃಷ್ಟ ನಮ್ಗೆ ಸಿಕ್ಕಿದೆ. ತುಂಬಾ thanks ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ. ಮತ್ತೆ ತುಂಬಾ ಚೆನ್ನಾಗಿದೆ, ಎಲ್ಲರೂ ಸಹ ಬಂದು ಈ ಮೂವಿಗೆ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಮತ್ತೆ ಸೂತ್ರಧಾರ ಯಾರಂತ ಲಾಸ್ಟ್ ಅಂತಾನು ಗೊತ್ತಾಗಲ್ಲ, ಬಟ್ ಲಾಸ್ಟ್ ಅಲ್ಲಿ ಸಹ ಥ್ರಿಲ್ಲಿಂಗ್ ಇದೆ ಮತ್ತೆ ತುಂಬಾ ಚೆನ್ನಾಗಿ ಬಂದಿದೆ. Thank you so much.
ನಮಸ್ಕಾರ, ನನ್ನ ಹೆಸರು ರತ್ನಮಾಲಾ. ನೀವೆಲ್ಲ ನೋಡಿರ್ತೀರ, ಕಿರುತೆರೆ ಮತ್ತು ಚಲನಚಿತ್ರ ನಟಿ ಮತ್ತು ನಿರ್ಮಾಪಕಿ. ಸೂತ್ರಧಾರ ನಮ್ ಚಂದನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಅಷ್ಟೇ ವೆರಿ ಗ್ಲಾಮರಸ್ ಆಗಿ ಕಾಣಿಸಿದ್ದಾರೆ. ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ನವರಸನ್ ಸರ್ ಆಕ್ಟ್ ಮಾಡಿ, ಪ್ರೊಡ್ಯೂಸ್ ಮಾಡಿ, ಮತ್ತೆ ಡೈರೆಕ್ಷನ್ ಎಲ್ಲ ಮಾಡಿರೋದು ತುಂಬಾನೇ ಖುಷಿ. ಕತೆ ಹೇಗೇಗೋ ಹೋಗಿದೆ. ಅಂದ್ರೆ ನಾವೆಲ್ಲ ಮಾತಾಡ್ಕೊಂಡ್ವಿ ಫಿಲಂ ನೋಡಿ, ಮಾಮೂಲಿ ತರ ಇಲ್ಲ. ನಾವೇನೋ ಅನ್ಕೊಳ್ತೀವಿ, ಅದ್ ಏನೋ ಆಗ್ತಾ ಇರುತ್ತೆ ಕತೆ. ಕಿರಣ್ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಓವರ್ ಆಲ್ DOP ನಮ್ಮ ದಾಸ್ ಸರ್ ಮೊದಲೇ ಹೇಳ್ಬೇಕಾ, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಟೋಟಲ್ ಡ್ಯಾನ್ಸ್ ಆಗ್ಲಿ, ಸಾಂಗ್ಸ್ ಆಗ್ಲಿ, ಆಮೇಲೆ RR ಆಗ್ಲಿ, ಪ್ರತಿಯೊಂದು A to Z super ಆಗಿದೆ. ಇಂಥ ಫಿಲಂಗಳು ಬರ್ಬೇಕು. ಕತೆನ ತುಂಬಾ ತಲೆ ಕೆಡ್ಸ್ಕೊಂಡ್ ಮಾಡಿದ್ದಾರೆ. ಆ ಫಿಲಂ ನೋಡ್ಬೇಕಾದ್ರೆ ಏನೋ ಅಂತ ಯಾರು ವಿಲ್ಲನ್ನು ಯಾರು ಹೀರೋ ಎಲ್ಲ ಕನ್ಫ್ಯೂಸ್, ಟೋಟಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ. ಕೊನೆಯಲ್ಲಿ ರಿವೀಲ್ ಆಗುತ್ತಲ್ಲ, ಅದು ತುಂಬಾ ಚೆನ್ನಾಗಿದೆ. ಎಲ್ಲ ಫಿಲಂಗಳಲ್ಲೂ ನೋಡಿದ್ರೆ ಒಂದು ಇಮೇಜ್ ಬರುತ್ತೆ, ಯಾರು ಏನು, ಯಾರು ಹೀರೋ, ಯಾರು ವಿಲ್ಲನ್ ಅಂತ. ಬಟ್ ಇಲ್ಲಿ ಯಾರು ವಿಲ್ಲನ್ ಅಂತಾನೂ ಗೊತ್ತಾಗಲ್ಲ, ಯಾರು ಕಾಮಿಡಿ ಅಂತಾನೂ ಗೊತ್ತಾಗಲ್ಲ, ಯಾರು ಹೀರೋ ಅಂತಾನೂ ಗೊತ್ತಾಗಲ್ಲ. ಆ ತರ ಒಂದು ಟ್ವಿಸ್ಟಿಂಗ್ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ. ನಾಣಿಯವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಓವರ್ ಆಲ್ ಆಲ್ಮೋಸ್ಟ್ ಆಲ್ ಎಲ್ಲ ಆರ್ಟಿಸ್ಟು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸು ಅಷ್ಟೇ, ಎಲ್ಲ ವಿಷಯದಲ್ಲೂ ತುಂಬಾ ನೀಟಾಗಿ ಬಂದಿದೆ ಫಿಲಮು. 100 ಡೇಸ್ ಹೋದ್ರೆ ತುಂಬಾನೇ ಸಂತೋಷ. 100 ಡೇಸ್ ಆಗುತ್ತೆ ಅಂತ ಅನ್ಕೊಂಡಿದೀವಿ, ಆಗ್ಲಿ ಅಂತ ಹರಸ್ತೀನಿ. Thank you so much. ಎಲ್ರೂ ಕನ್ನಡ ಫಿಲಮ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ. Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌರಿಶ್ರೀ ಅಂತ ಹೇಳಿ, ಡೈರೆಕ್ಟರ್ ಕಮ್ ಪ್ರೊಡ್ಯೂಸರು, ಹಾಗೆ ಆಕ್ಟರ್ ಕೂಡ. ಸೊ ಸೂತ್ರಧಾರಿ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ದೇವ್ರನ್ನ ಕರಿತೀವಿ ಸೂತ್ರಧಾರಿ ಅಂತ ಹೇಳಿ, ಅದು ನಮ್ ಸಿನಿಮಾದಲ್ಲೇ ತಗೊಂಡ್ ಬಂದಿದ್ದಾರೆ ಅಂದ್ರೆ ಬಹಳ ಖುಷಿ ಖುಷಿ ಅನ್ಸುತ್ತೆ. ಅದ್ರಲ್ಲೂ ನಮ್ಗೆ ಅವರು ಪ್ರೊಡ್ಯೂಸರ್ ಅಂತ ಹೇಳಿ ನಮ್ಗೆ ಅನ್ಸೋದೇ ಇಲ್ಲ, because ಎಲ್ಲಾ ಜೊತೆನಲ್ಲೂ ಹೊಂದ್ಕೊಂಡು ಸೊ ಸಿನಿಮಾ ಮಾಡಿದಾರೆ ಅಂತಂದ್ರೆ ನಮ್ಗೆ ಬಹಳ ಬಹಳನೇ ಖುಷಿ ಅನ್ಸುತ್ತೆ. ಯಾಕಂದ್ರೆ ಈ ತರ ಒಂದು ಆಕ್ಟಿವ್ ಇರೋಂತ ಪ್ರೊಡ್ಯೂಸರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಾಗತ್ತೆ. ಹಾಗೆ ನಾವ್ ಇಷ್ಟು ದಿನ ಇಷ್ಟು ವರ್ಷ ನಾವ್ ಏನ್ ಮಾಡ್ತಿದ್ವಿ, ನಾವು ಸಾಂಗ್ ಅಲ್ಲಿ ಅಷ್ಟೇ ಕೇಳಿಸ್ಕೊಂತ ಇದ್ವಿ ಚಂದನ್ ಶೆಟ್ಟಿ ಅವ್ರನ್ನ. ಇವತ್ತು ಆಕ್ಟ್ ಕೂಡ ಮಾಡಿದ್ದಾರೆ. ಯಾಕಂದ್ರೆ ನೀವೆಲ್ಲ ಬಂದ್ ನೋಡ್ಬೇಕಲ್ವಾ, ಬಂದ್ ನೋಡಿದ್ರೆ ಅವ್ರು ಹೇಗ್ ಮಾಡಿದಾರೆ ಆಕ್ಟಿಂಗು, ಅವ್ರ ಒಂದು ಗತ್ತೇನು, ಗಾಂಭೀರ್ಯ ಏನು, ಸೊ ಇದೆಲ್ಲ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಾನ್ ನಿಮ್ಗೆ ಹೇಳೋದು ಒಂದೇನೆ, ಇಲ್ಲಿವರೆಗೂ ಅವ್ರನ್ನ ಯಾವ ತರ ಅರಸಿ ಆಶೀರ್ವಾದ ಮಾಡ್ಕೊಂಡು ಕರ್ಕೊಂಡ್ ಬಂದಿದಾರೋ ಅದೇ ತರನೇನೆ ಅವ್ರ ಸಿನಿಮಾನು ಕೂಡ ನೋಡಿ ಅರಸಿ ಆಶೀರ್ವದಿಸಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಉಳಿಸಿ. ನಮ್ಮ ಕನ್ನಡದ ಹುಡುಗ ಸೊ ಸಿನಿಮಾ ಮಾಡಿದ್ದಾರೆ, ದಯವಿಟ್ಟು ಬಂದು ಅರಸಿ ಆಶೀರ್ವದಿಸಿ. ಯಾಕಂದ್ರೆ ಕನ್ನಡ ಚಿತ್ರರಂಗ ಉಳ್ಕೋಬೇಕು, ಬೆಳಿಬೇಕು ಅನ್ನೋದೇ ನಮ್ಮೆಲ್ರೂ ಆಸೆ. ಸೊ ಅದನ್ನ ದಯಮಾಡಿ ನೀವೆಲ್ರೂ ಉಳಿಸ್ಬೇಕು. ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಬಂದು ದಯವಿಟ್ಟು ನೋಡಿ. ಯಾಕಂದ್ರೆ ಈಗಿನ ಸಿಚುವೇಶನ್ಸ್ ಗಳಲ್ಲಿ ಒಳ್ಳೆ ಸಿನಿಮಾಗಳು ಗೆಲ್ಲೋದೇ ಕಷ್ಟ ಆಗ್ಬಿಟ್ಟಿದೆ. ಇಂಥ ಸಿನಿಮಾಗಳನ್ನ ನೀವು ಗುರುತಿಸಿ ಒಂದಷ್ಟು ಪ್ರಯತ್ನ ಮಾಡಿದ್ರೆ ನಾವೆಲ್ರೂ ಕೂಡ ಉಳ್ಕೊಳಕ್ಕೆ ಸಾಧ್ಯವಾಗುತ್ತೆ. ಜೈ ಹಿಂದ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಅಂಕಿತಾ ಜಾರಾಮ್. ಸೊ ಇವತ್ತು ಸೂತ್ರಧಾರಿ ಸಿನಿಮಾ ಸೆಲೆಬ್ರಿಟಿ ಶೋ ಬಂದು ತುಂಬಾ ಖುಷಿ ಆಯ್ತು. ಮೂವಿನ ನೋಡಿ ಕೂಡ ಅಷ್ಟೇ ಖುಷಿ ಆಯ್ತು. ಸೂತ್ರಧಾರಿ, ಈ ಸಿನಿಮಾದ ಸೂತ್ರಧಾರಿ ಯಾರು ಅಂತ ಕಂಡುಹಿಡಿಯೋದೇ ಇಡೀ ಸಿನಿಮಾ ನಡೆಯುತ್ತೆ. ಫಸ್ಟ್ ಹಾಫ್ ಅಲ್ಲಿ ಅದೊಂದು ಕೇಸ್ ಇಟ್ಕೊಂಡು ಅದನ್ನ ಸಾಲ್ವ್ ಮಾಡ್ತಾರೆ. ಚಂದನ್ ಶೆಟ್ಟಿ ಅಣ್ಣ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಅವ್ರು ಕೂಡ ತುಂಬಾ ವರ್ಸಟೈಲ್ ತರ ಕಾಣಿಸ್ಕೊತಾರೆ. ಅವ್ರದ್ದು ಟೂ ಫೇಸಸ್ ಇರತ್ತೆ. ಅದು ಕೂಡ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ನವರಸನ್ ಸರ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ಖುಷಿ ಆಯ್ತು. ಅನ್ಕೊಂಡಿರ್ಲಿಲ್ಲ ಸರ್ ಇಷ್ಟೊಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಮೂವಿಯಲ್ಲಿ ಅಂತ. ಟೈಟಲ್ ಸೂತ್ರಧಾರಿ ಏನಿದೆ, ಅವ್ರ ಕ್ಯಾರೆಕ್ಟರ್ ಏನ್ ಮಾಡಿದಾರೆ ಅನ್ನೋದು ನಿಮ್ ಮೂವಿ ನೋಡಿದ್ರೆ ಗೊತ್ತಾಗತ್ತೆ, ಆ ಕ್ಯಾರೆಕ್ಟರ್ಗೂ ಈ ಟೈಟಲ್ಗೂ ಎಷ್ಟು ಲಿಂಕ್ ಇದೆ ಅಂತ. ಸೊ ಇಷ್ಟು ಒಳ್ಳೆ ಸಿನಿಮಾ ಕನ್ನಡದಲ್ಲಿ ಬಂದಿದೆ. ಎಲ್ಲರೂ ತಪ್ಪದೆ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. May 9 already release ಆಗಿದೆ. ನಿಮ್ಮ ಹತ್ತಿರದ ಇರೋ ಎಲ್ಲಾ ಚಿತ್ರಮಂದಿರದಲ್ಲೂ ಮೂವಿ ಬಿಡುಗಡೆ ಆಗಿದೆ. ಎಲ್ಲರೂ ಬಂದು ಮೂವಿನ ನೋಡಿ ಪ್ರೋತ್ಸಾಹಿಸಿ. Thank you so much.
ಸೂತ್ರಧಾರಿ ಸಿನಿಮಾಗಳಲ್ಲಿ ಅನೇಕ ಪಾತ್ರಧಾರಿಗಳಿದ್ದಾರೆ. ಆ ಪಾತ್ರಧಾರಿಗಳಲ್ಲಿ ಸೂತ್ರಧಾರಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ. ಈ ಸೂತ್ರಧಾರಿಯಲ್ಲಿ ಈ ಪಾತ್ರಧಾರಿಯನ್ನು ಹುಡುಕ್ತಾ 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 ಹೋದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಟ್ವಿಸ್ಟ್ ಸಿಗುತ್ತೆ. ಅದೇ ಡಿಫ್ರೆಂಟ್ ಸಿನಿಮಾದಲ್ಲಿ. ನಿರ್ದೇಶಕ ಪ್ರವೀಣ್ ಕುಮಾರ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಡೈಲಾಗ್ ಚೆನ್ನಾಗಿದೆ. ನಮ್ಮ ಕ್ಯಾಮ್ರಾಮನ್ PK ದಾಸ್ ಅವರ ಕೆಲಸ ಅಂತೂ ಅದ್ಭುತವಾಗಿದೆ.
ಟೋಟಲ್ ಆಗಿ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ನಾನು ಅಂಬಾಲಿ ಭಾರತಿ. ಈಗ ತಾನೇ ಸೂತ್ರಧಾರಿ ಸಿನಿಮಾ ನೋಡ್ಕೊಂಡ್ ಬಂದೆ. ತುಂಬಾ ಚೆನ್ನಾಗಿದೆ. ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ಆಗಲಿ, ಅಪೂರ್ವ ಅವ್ರ ಆಕ್ಟಿಂಗ್ ಆಗಲಿ, ಟಾಪ್ ನಾಚ್. ಅಂಡ್ ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ and music is like next level. ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಸಿನಿಮಾ ಥಿಯೇಟ್ರಲ್ಲೇ ನೋಡ್ಬೇಕು ಅಂತ ಕೇಳ್ಕೊತೀನಿ. ಅಂಡ್ ಒಳ್ಳೆ ಸಿನಿಮಾನ ಉಳಿಸ್ಕೋಬೇಕು ಜನರು ಅಂತ ಕೇಳ್ಕೊತೀನಿ. Thank you so much.
So Sutradhari Chandan bro அதிகமாக மியூசிக்ல கலக்கியிருக்காரு. ஃபர்ஸ்ட் டைம் ஆக்டரா பார்க்கும்போது ரொம்ப ஹாப்பியா இருந்தது. ஆக்சுவலி ரொம்ப நல்லாவே பண்ணியிருக்காரு. ஆக்சுவலி மொதல் படம்ன்ற மாதிரியே இல்லை, நல்ல எக்ஸ்பிரஷன்ஸோட நல்ல ஒரு ஆர்டிஸ்டா அவர் வந்து அடுத்தடுத்த படங்கள் நல்லா பண்ணுவாருன்றது நம்புறேன். அண்ட் நவரசன் பிரதர், இந்த படத்தை ப்ரொடியூசர், அவரோட கேரக்டரைசேஷனும் ரொம்ப பிரமாதமா இருந்தது. ஸோ ஒரு இந்த டைமுக்கு நல்ல ஒரு தேவையான ஒரு content. And I wish director Kiran and the entire team of Sutradhari. கண்டிப்பா தேட்டர்ல வந்து பாருங்க, மிஸ் பண்ணாதீங்க. இந்த பேக்ரவுண்ட் ஸ்கோர், ஏன்னா ஒரு கம்ப்ளீட் ஃபியூஷன் வந்து சந்தனோட அவர் மொத்த விஷயத்தையுமே, அவரோட மியூசிக், அவரோட பேக்ரவுண்ட் ஸ்கோர், அதோட சேர்ந்து அவரோட ஆக்டிங் பார்க்கறதுக்கு பியூர் பிளிஸ்ஸா இருந்தது. கண்டிப்பா தேட்டர்ல வந்து வாட்ச் பண்ணுங்க. Thank you.
ಇವತ್ತು ಒಂದು VIP screening ಮಾಡಿದ್ವಿ ನಮ್ಮ ಸೂತ್ರಧಾರಿ ಸಿನಿಮಾದು. ನಮ್ಮ ಇಂಡಸ್ಟ್ರಿಯಲ್ಲಿ ಕೆಲವು ನಿರ್ಮಾಪಕರು, ನಿರ್ದೇಶಕರು ಹಾಗೂ ತುಂಬಾ ಜನ ಆರ್ಟಿಸ್ಟ್ಗಳನ್ನೆಲ್ಲ ಲಾಸ್ಟ್ ಟೈಮ್ ಕರೆಯಕ್ಕಾಗಿಲ್ಲ. ಈ ಸತಿ ಅದಕ್ಕೆ ಕರೆದು ಒಂದು VIP screening ಮಾಡಿದ್ವಿ. VIP screening ಅಲ್ಲೂ ಇವಾಗ ಜನಗಳು ಹೆಂಗೆ ಪ್ರತಿಕ್ರಿಯೆ ನೀಡ್ತಿದ್ದಾರೆ ಎಂಟೈರ್ ಕರ್ನಾಟಕ, ಅದೇ ತರ ಇವತ್ತು ಬಂದಿರೋಂತ ಎಲ್ಲಾ VIPಗಳು ತುಂಬಾ ಒಳ್ಳೆ ಪ್ರತಿಕ್ರಿಯೆ ನೀಡಿದ್ದಾರೆ ಸೂತ್ರಧಾರಿ ಸಿನಿಮಾಗೆ. ದಿನ ದಿನ ಮಲ್ಟಿಪ್ಲೆಕ್ಸ್ ಗಳಲ್ಲಾಗ್ಬೋದು, ಎಲ್ಲಾ ಕಡೆನೂ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಕನ್ನಡ ಜನತೆಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. Thank you for supporting Sutradhari. ಮಿಕ್ಕಿದ್ದು ನಮ್ಮ hero
Yes, thank you so much. Cinema ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ಇವತ್ತಿಗೆ ಐದನೇ ದಿವಸ. ಸೊ ಎವ್ರಿ ಡೇ ನಾವು ನೋಡ್ತಿರಂಗೆ ಶನಿವಾರಕ್ಕಿಂತ ಶುಕ್ರವಾರಕ್ಕಿಂತ ಶನಿವಾರ ಜಾಸ್ತಿ ಇತ್ತು, ಶನಿವಾರದಿಂದ ಭಾನುವಾರ, ಭಾನುವಾರದಿಂದ ಸೋಮವಾರ, ಮಂಗಳವಾರಕ್ಕೆ ಗ್ರಾಫ್ ಅಪ್ವರ್ಡ್ ಹೋಗ್ತದೆ. ಯಾರ್ಯಾರು ಆಲ್ರೆಡಿ ಸಿನಿಮಾ ನೋಡಿದ್ರ, ಮತ್ತೊಮ್ಮೆ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರ. ತುಂಬಾ ತುಂಬಾ thanks. ನಿಮ್ಮ ಸಪೋರ್ಟ್ ನಾವ್ ಯಾವತ್ತಿಗೂ ಮರೆಯೋದಿಲ್ಲ. ಅಂಡ್ ಇನ್ನೂ ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಥಿಯೇಟರ್ ಅಲ್ಲಿ ಸಿನಿಮಾ ನೋಡುವಂತ ಎಕ್ಸ್ಪೀರಿಯನ್ಸ್. ಅಂಡ್ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಎಲ್ಲ ನನ್ನ ಪ್ರೀತಿಯ ಆಡಿಯನ್ಸ್ಗಳಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರಗಳು. ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಸಜೆಸ್ಟ್ ಮಾಡಿ, ಎಲ್ಲರೂ ಬಂದು ಸೂತ್ರಧಾರಿನ ಎಂಜಾಯ್ ಮಾಡಿ. Thank you.
ಇವತ್ತು ಬಂದಂತಹ ಎಲ್ಲ VIPಗಳಿಗೂ thank you so much. ನಮಗೆ ತುಂಬಾನೇ ಖುಷಿ ಇದೆ. ಯಾಕೆಂದ್ರೆ 3-4 ಡೇಸ್ ಇಂದ ನಾವೆಲ್ಲ ಥಿಯೇಟರ್ ವಿಸಿಟ್ ಮಾಡ್ತಾ ಇದೀವಿ. ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಆಡಿಯನ್ಸ್ ಇಂದ. ಸೊ ನಾವು ಸೈಡ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಿ ಹೇಗಿದೆ ಅವರ ರಿಯಾಕ್ಷನ್ಸ್ ಅಂತ ಹೇಳಿ. ನಿಜವಾಗ್ಲೂ ನಮಗೆ ತುಂಬಾನೇ ಖುಷಿ ಇದೆ. ಅವ್ರ ರಿಯಾಕ್ಷನ್ಸ್ ನೋಡ್ಬೋದು, ಆ ಸಸ್ಪೆನ್ಸ್ ನ ಅವರು ಕ್ಯಾರಿ ಮಾಡ್ತಾ ಇದ್ದಾರೆ. ಅವರು ಅನ್ನೋ ಆತರ ನೋಡ್ತಾರೆ, ನಮಗೆ ನಿಜವಾಗ್ಲೂ ಖುಷಿ ಇದೆ. ಸೊ ಒಂದ್ ಒಳ್ಳೆ ಸಿನಿಮಾಗೆ ನೀವು ನಿಜವಾಗ್ಲೂ ಸಪೋರ್ಟ್ ಮಾಡ್ತೀರಾ. ಒಂದ್ ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನತೆ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ. So thank you so much ಎಲ್ರಿಗೂ, ಕನ್ನಡದ ಜನತೆಗೆ ಎಲ್ಲರಿಗೂ thank you so much. ಇವತ್ತು ಬಂದಂತಹ ಎಲ್ರಿಗೂ thank you ಅಷ್ಟೇ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ಯಾಕೆಂದ್ರೆ ಕನ್ನಡ ಸಿನಿಮಾನ ಇಷ್ಟು ಪ್ರಮೋಟ್ ಮಾಡಿ ಸೂತ್ರಧಾರಿನ ಇವತ್ತು ಚಂದನ್ ಶೆಟ್ಟಿ ಅವರು ಎಲ್ಲ ಸಾಂಗ್ಸ್ಗಳನ್ನ ಸಕ್ಸಸ್ಫುಲ್ ಮಾಡ್ಕೊಂಡ್ ಬಂದಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ. ಅದೇ ರೀತಿ ಇವತ್ತು ಸೂತ್ರಧಾರಿ ಸಿನಿಮಾ ಮೊದಲನೇ ಬಾರಿಗೆ ಚಂದನ್ ಶೆಟ್ಟಿ ಅವರು ಏನು ಒಂದು ವೈಬ್ ಕೊಡ್ತಾ ಇದ್ರು ಸಾಂಗ್ ಅಲ್ಲಿ, ಅದೇ ರೀತಿ ಈ ಸಿನಿಮಾ ಸಾಂಗ್ ಕೂಡ ಕೊಟ್ಟಿದ್ದಾರೆ, ಸಿನಿಮಾ ಆಕ್ಟಿಂಗ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಅಪೂರ್ವ ಅವರು ಬಹಳ ಬ್ಯೂಟಿಫುಲ್ ಆಗಿ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಹೆಣ್ಮಕ್ಳಿಗೆ ಒಂದು ಕಾಸ್ನ ಯಾವ ರೀತಿ ಇರುತ್ತೆ, ಒಂದು ಕಾಸ್ ಇರುವಂತ ಸಿನಿಮಾನ ಅಕ್ಸೆಪ್ಟ್ ಮಾಡ್ತಾ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ನಿರ್ಮಾಪಕರು ಅಂಡ್ ನನ್ನ ಬ್ರದರ್ ಸೂತ್ರಧಾರಿ ಅಂತ ಒಂದು ವಿಚಾರನ ಶುರು ಮಾಡಿ ಒಂದು ಸೂತ್ರಧಾರಿಯಲ್ಲಿ ಒಂದು ವಿಶೇಷ ಪಾತ್ರ ಮಾಡಿ ಅವರು ಒಬ್ಬ ಡೈರೆಕ್ಟರ್ ಆಗಿ ಕಲಾವಿದನಾಗಿ ಒಂದು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂಡ್ ಎಸ್ಪೆಷಲಿ ಜನತೆ, ನಮ್ಮ ಚಂದನ್ ಬ್ರೋ ಹೇಳ್ದಂಗೆ ಗ್ರಾಫ್ ಆಫ್ ಸೂತ್ರಧಾರಿ ಮೊದಲನೇ ದಿನ ಒಂದು ಗ್ರಾಫ್ ಇದ್ರೆ ಸೆಕೆಂಡ್ ಡೇ, ಥರ್ಡ್ ಡೇ ಹಂಗ್ step by step, step by step ಹೋಗಿ ಇವತ್ತು ಜನ ಎಲ್ಲ ಮನೆ ಮನೆ ಮಾತಾಗ್ತಾ ಇದೆ. ಸೊ ಸೂತ್ರಧಾರಿನ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಥಿಯೇಟರ್ಗೆ ಬಂದು ಹಾಗೂ ಮಲ್ಟಿಪ್ಲೆಕ್ಸ್ ಬಂದು ನೀವು ಈ ಸಿನಿಮಾ ನೋಡಿ ಇನ್ನ ಹೆಚ್ಚಿನ ಶಕ್ತಿ ನಮ್ಮ ಚಂದನ್ ಶೆಟ್ಟಿ ಅವರಿಗೆ ಕೊಡಬೇಕು ನೀವೆಲ್ಲ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ಕೊತೇನೆ. Thank you, love you all.
Thank you, thank you so much.